ಬೇಸಿಗೆ ಕಾಲ ಶುರುವಾಯಿತು ಅಂದರೆ ಮಾವಿನ ಹಣ್ಣಿನ ಸೀಸನ್ನು ಕೂಡ ಶುರು ಆಗುತ್ತೆ. ಇದರಲ್ಲಿ ಮಾಡಿರುವಂತಹ Mango ಮಿಲ್ಕ್ ಶೇಕ್ ಅಥವಾ Mango drink. ಮಾವಿನ ಹಣ್ಣನ್ನು ಮಾರ್ಕೆಟ್ನಲ್ಲಿ ತೊಗೊಂಡು ಬಂದೆ, ಅದನ್ನು ಬ್ಲೆಂಡ್ ಮಾಡಿ ಜ್ಯೂಸ್ ಮಾಡಿದಾಗ ಆ ಜ್ಯೂಸ್ಗೆ ನಾನು Milk ಎಲ್ಲ ಆ್ಯಡ್ ಮಾಡಿ ಮಾಡಿರೋವಂಥದ್ದು. 1 ಲೀಟ್ರ್ ಹಾಲು ತೊಗೊಳ್ಳಿ, ತೊಗೊಂಡು ಅದನ್ನು ಕಾಯ್ಸೋಕ್ಕಿಡಿ. ಕಾಯಿಸಿದ ಮೇಲೆ ಸ್ವಲ್ಪ ಬೆಚ್ಚಗಾದ ಮೇಲೆ ನೋಡಿ ಬೆಚ್ಚಗಾಗಿದೆಯಾ ಅಂತ. ಆಮೇಲೆ ಕಸ್ಟರ್ಡ್ ಪೌಡರು ಒಂದು 3 ಸ್ಪೂನಷ್ಟು ಹಾಕಿ. ಆ ಕಸ್ಟರ್ಡ್ ಪೌಡರ್ಗೆ ಸ್ವಲ್ಪ ಬೆಚ್ಚಗಾಗಿರುವಂಥ ಹಾಲನ್ನು ಹಾಕಬೇಕು. ಎಷ್ಟು ಹಾಕಬೇಕಂದ್ರೆ ಆ ಕಸ್ಟರ್ಡ್ ಪೌಡ್ರು ಕರಗಷ್ಟು ಹಾಕಬೇಕು ಹಾಲನ್ನ. ಹಾಲು ಹಾಕಿ ಸ್ಪೂನಲ್ಲಿ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪನೂ ಅದರಲ್ಲಿ ಗಂಟಿರಬಾರ್ದು. ಗಂಟಿಲ್ಲದೆ ರೀತಿಯಲ್ಲಿ ಈ ಕಸ್ಟರ್ಡ್ ಪೌಡರ್ನ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಪೇಸ್ಟ್ ತಯಾರಾಗುತ್ತೆ ನೋಡಿ. ಒಂದು ಸ್ವಲ್ಪನೂ ಗಂಟಿರಬಾರ್ದು. ಸೈಡಲ್ಲೆಲ್ಲ ಮೆತ್ಕೊಂಡಿರೋದನ್ನು ಕೂಡ ನೀಟಾಗಿ ಹಾಲು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಇದು ನಿಮಗೆ ಬೇರೆ ಬೇರೆ ಫ್ಲೇವರ್ ಸಿಗುತ್ತೆ. ನಾನು ವ್ಯಾನಿಲಾ ಫ್ಲೇವರ್ ತೊಗೊಂಡಿದ್ದೀನಿ. ಈ ರೀತಿ ಒಂದು ಸ್ವಲ್ಪನೂ ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡಿಕೊಂಡು ಮಾಡಿದಾಗ ನಿಮಗೆ ಗಂಟು ಬರೋದಿಲ್ಲ. ಮಾಡುವಾಗ ನೀಟಾಗಿ ಒಳ್ಳೆ ಕನ್ಸಿಸ್ಟೆನ್ಸಿ ಬರುತ್ತೆ. ಈ ರೀತಿ ಕಸ್ಟರ್ಡ್ ಪೌಡರ್ನ ಹಾಲಿಗೆ ಹಾಕಿ ಮತ್ತು ಅದನ್ನು ತಿರುಗ್ತಾ ಇರಿ, ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಹಾಲನ್ನ ಬಿಸಿ ಮಾಡ್ಕೊಳ್ಳಿ. ಕಸ್ಟರ್ಡ್ Milk ರೆಡಿ ಆಗುತ್ತೆ. ಅದಕ್ಕೆ ನಿಮಗೆ ಹೆಚ್ಚು ಕಡಿಮೆ ಎಷ್ಟು ನಿಮ್ಮ ರುಚಿಗೆ ತಕ್ಕಷ್ಟು ಸಕ್ಕರೆ, ನಾನು ಅರ್ಧ ಕಪ್ಪಷ್ಟು ಹಾಕಿದ್ದೀನಿ. ಹಾಕಿ ನೀಟಾಗಿ ಅವಾಗವಾಗ ಕೈ ಆಡ್ತಾ ಇರಬೇಕು. ಅಷ್ಟರಲ್ಲಿ ಸಣ್ಣ ಫ್ಲೇಮಲ್ಲಿಟ್ಟು ಮಾವಿನ ಹಣ್ಣು, 2 ಮಾವಿನ ಹಣ್ಣು ಹೋಳನ್ನ ತೊಗೊಂಡಿದ್ದೀನಿ. ಬ್ಲೆಂಡರ್ ಜಾರ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ Mango ಪಲ್ಪ್ನ ರೆಡಿ ಮಾಡ್ಕೋಬೇಕು. ನೀಟಾಗಿ ಬ್ಲೆಂಡರ್ನಲ್ಲಿ ಈ ರೀತಿ ರೆಡಿ ಮಾಡಿಕೊಂಡಾಗ ಈ ರೀತಿ Mango ಪಲ್ಪ್ ಅಥವಾ Mango ಜ್ಯೂಸು ರೆಡಿ ಆಗುತ್ತೆ. ಈ ತಣ್ಣಗಿರೋ ಅಂತಹ ಕಸ್ಟರ್ಡ್ಗೆ ಈ Mango ಪಲ್ಪ್ನ ಹಾಕಬೇಕು. ಬಿಸಿಯಾಗಿರುವಂತಹ ಕಸ್ಟರ್ಡ್ಗೆ ಹಾಕೋಕ್ಕೆ ಹೋಗಬೇಡಿ, ಒಡೆದೋ ಚಾನ್ಸಸ್ ಇರುತ್ತೆ. ಆ ಕಸ್ಟರ್ಡ್ ತಣ್ಣದ ಮೇಲೆ ಈ Mango ಪಲ್ಪ್ನ, ಫ್ರೆಶ್ ಆಗಿರುವಂತಹ Mango ಪಲ್ಪ್ನ ನೀವು ಹಾಕ್ಬೋದು. Mango ಇನ್ನೂ ಚೆನ್ನಾಗಿ ಸಿಗ್ತಾಯಿದೆ ನೋಡಿಬಿಟ್ಟು ಸ್ವೀಟಾಗಿರೋ Mango ತಂದುಬಿಟ್ಟು ಈ ರೀತಿ Mango ಪಲ್ಪ್ ಹಾಕಿ ಆ ತಣ್ಣದಿರುವಂತಹ ಕಸ್ಟರ್ಡ್ಗೆ ಈ Mango ಪಲ್ಪ್ನ ನೀಟಾಗಿ ಮಿಕ್ಸ್ ಮಾಡಿ. ಆನಂತರ ಸ್ವಲ್ಪ ಡ್ರೈ ನಟ್ಸ್ ಹಾಕಿದೆ. ಸಬ್ಜಾ ಸೀಡ್ಸ್ ಅಂತ ಸಿಕ್ಕತ್ತೆ ಮಾರ್ಕೆಟ್ನಲ್ಲಿ. ಇದು ನಿಮ್ಮ ಬಾಡಿಗೆ ತುಂಬ ತಂಪು. ಇದನ್ನು ಸ್ವಲ್ಪ ಹೊತ್ತು ನೆನೆಸಿಟ್ಬಿಟ್ಟು ಈ ರೀತಿ ಫಸ್ಟು ಗ್ಲಾಸ್ ಜಾರ್ಗೆ ಹಾಕಿ, ಆನಂತರ ನಾನು ಜಲ್ಲಿ ಮಾಡ್ಕೊಂಡಿದ್ದೀನಿ. ಕಾರ್ನ್ ಮತ್ತು ವಾಟರು ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಒಲೆ ಮೇಲಿಟ್ಟು ಪೇಸ್ಟ್ ಥರ ಆಗುತ್ತೆ. ಅದನ್ನು ಫ್ರೀಸ್ ಮಾಡಿದಾಗ ಈ ಥರ ಜಲ್ಲಿ ರೆಡಿ ಆಗುತ್ತೆ. ಕಟ್ ಮಾಡಿ ಹಾಕಿ. ಈಗ ರೆಡಿಯಾಗಿರುವಂತಹ Mango Milk, ಇದಕ್ಕೆ ಸ್ವಲ್ಪ ನಾನು ಗ್ರೇಪ್ಸ್ ಕೂಡ ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಈ ರೀತಿ ರೆಡಿಯಾಗಿರುವಂತಹ Mango Milk ಕಸ್ಟರ್ಡ್ನ ಹಾಕಿ ಸ್ವಲ್ಪ ಐಸ್ ಹಾಕಿ ತಣ್ಣಗಾಗುತ್ತೆ. ಐಸ್ ಹಾಕ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ಐಸ್ ಹಾಕಿ ಕುಡಿದಾಗ ನನ್ನ ಮಗಳಿಗೆ ಕೊಟ್ಟೆ. ಅಮ್ಮ, ನನ್ನ ಮಗಳಿಗೂ ಕೂಡ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ ಅಮ್ಮ ಅಂತ ಅಂದಳು. Thank you.